ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸರ್ವ ರೋಗಗಳಿಗೂ ಮೂಲ ಕಾರಣವಾಗಿರ್ತಕ್ಕಂಥ ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಯೋಗ ಮತ್ತು ಮನೆಮದ್ದು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮಲಬದ್ಧತೆಯೇ ಮೂಲ ಕಾರಣ ಎಲ್ಲ ರೋಗಗಳಿಗೂ ಅಂತ ಹೇಳಿ ನಾವು ಎಲ್ಲ ಸಂಚಿಕೆಯಲ್ಲೂ ಹೇಳ್ತಾ ಇರ್ತೇವೆ. ಯಾವುದೇ ಒಂದು ಸಮಸ್ಯೆ ತೆಗೆದುಕೊಂಡರೂ ಅದಕ್ಕೆ ಕಾರಣ ಏನು ಅಂತ ಹೇಳೋ ಸಂದರ್ಭದಲ್ಲಿ ಅಜೀರ್ಣ, ಮಲಬದ್ಧತೆ, ಅಜೀರ್ಣ, ಮಲಬದ್ಧತೆ, ಅಜೀರ್ಣ, ಮಲಬದ್ಧತೆ ಅಂತ ಹೇಳ್ತಾನೇ ಇರ್ತೇವೆ. ಯಾಕಂದರೆ ಮಲಬದ್ಧತೆಯೇ ವಾತ, ಪಿತ್ತ, ಕಫವಿಕಾರಗಳಿಗೆ ಮೂಲ ಕಾರಣ. ಮಲಬದ್ಧತೆಯಿಂದನೇ ಶರೀರದಲ್ಲಿ ತ್ರಿದೋಷಗಳ ಅಸಮತೋಲನ ಉಂಟಾಗ್ತದೆ. ಮಲಬದ್ಧತೆಯಿಂದನೇ ಶರೀರದಲ್ಲಿ ದೋಷಗಳು ಸ್ಥಾನಪಲ್ಲಟಗೊಳ್ತವೆ. ಮಲಬದ್ಧತೆಯಿಂದನೇ ಶರೀರದಲ್ಲಿ ಇರ್ತಕ್ಕಂಥ ಮೂತ್ರಮಲ ಮತ್ತೊಂದು, ಆಮೇಲೆ ಶ್ವೇದಮಲ ಬೆವರಾಗಿರ್ಬೋದು, ಇವೆಲ್ಲ ಸಮಸ್ಯೆಗಳು ತ್ರೈಮಲಗಳ ವಿಕಾರಗಳಾಗೋದು ಮಲಬದ್ಧತೆಯಿಂದನೇ. ತ್ರೈಮಲಗಳ ವಿಕಾರ, ಮೂರು ದೋಷಗಳ ಅಸಮತೋಲನತೆ ಸರ್ವ ರೋಗಗಳಿಗೂ ಮೂಲ ಕಾರಣ ಅಂತ ಹೇಳಿ ವಾಗ್ಭಟರು ಒಪ್ಕೊಳ್ತಾರೆ, ಸುಶ್ರುತ ಒಪ್ಕೊಳ್ತಾರೆ, ಚರಕ ಮಹರ್ಷಿಗಳು ಒಪ್ಕೊಳ್ತಾರೆ. ಎಲ್ಲ ಒಂದು ಆಯುರ್ವೇದದ ಬೃಹತ್ರಯರು ಅಂತ ಇವ್ರನ್ನ ಕರೀತಾರೆ. ಇವರು ಏಕಮೇವ ಸತ್ಯವಾಗಿ ಎಲ್ಲರೂ ಈ ಒಂದು ಸತ್ಯವನ್ನು ಹೇಳ್ತಾರೆ, ಒಪ್ಕೊಳ್ತಾರೆ. ಸರ್ವ ರೋಗಗಳಿಗೂ ಮೂಲ ಕಾರಣ ಮಲಬದ್ಧತೆ. ನಮಗೆ BP ಬರ್ಬೋದು, ಶುಗರ್ ಬರ್ಬೋದು, ಥೈರಾಯ್ಡ್ ಬರ್ಬೋದು, ಅಸ್ತಮಾ ಆಗಿರ್ಬೋದು, ಕ್ಯಾನ್ಸರ್ ಬರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಇವೆಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣನೇ ಮಲಬದ್ಧತೆ. ಮಲಬದ್ಧತೆಯನ್ನು ನಾವು ನಿವಾರಣೆ ಮಾಡೋದ್ರಿಂದ ಸರ್ವ ರೋಗಗಳಿಗೂ ಕೂಡ ಮೂಲ ಪರಿಹಾರವನ್ನು ಒದಗಿಸ್ದಂಗೆ ಆಗ್ತದೆ. ಹೊಟ್ಟೆಯಲ್ಲಿ ಕರಳಿರ್ತದಲ್ಲ, 28 ಅಡಿ ಸಣ್ಣ ಕರಳಿನ ಒಂದು ಭಾಗ, ದೊಡ್ಡ ಕರಳು, ಇವೆಲ್ಲ ಸೇರಿದರೆ 30 ಅಡಿ ಮೇಲೆ ಹೋಗ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ಏನಾಗ್ತದೆ ಅಂದರೆ ಹೊಲಸು ಸಂಗ್ರಹಣೆ ಆಗಿರ್ತದೆ, ಮಲ ಸಂಗ್ರಹಣೆ ಆಗಿರ್ತದೆ. ಆ ಎಲ್ಲ ಮಲ ಸಂಗ್ರಹಣೆ ಆಗಿ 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 ಶರೀರದಲ್ಲಿ ಏನಾಗ್ತದೆ, ಆಮ ವಿಕಾರಗಳು, ಟಾಕ್ಸಿಕ್ ಹೆಚ್ಚಿಗೆ ಆಗ್ತದೆ. ಮಾಡರ್ನ್ ಮೆಡಿಕಲ್ ಸೈನ್ಸ್ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಇದರಲ್ಲಿ ಮೂಲವಾಗಿ ಏನು ಬರ್ತದೆ, ನಾವು ಆಮ ಅಂತ ಹೇಳ್ತೇವೆ. ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ನ್ಯಾಚುರೋಪತಿ ಸೈನ್ಸ್ ಏನು ಹೇಳ್ತದೆ, ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಅಲೋಪತಿ ಸೈನ್ಸು ಕೂಡ ಏನು ಹೇಳ್ತದೆ ಅಂದರೆ, the accumulation of the foreign matters in the body, it is a main causes of disease ಅಂತ ಹೇಳ್ತದೆ. ಅಂದರೆ ಶರೀರದ ಒಳಗಡೆ ಈ ಫಾರಿನ್ ಮ್ಯಾಟರ್ಸ್ ಅಂತ ಹೇಳಿದ್ರೆ, ಅಕ್ಯುಮ್ಯುಲೇಷನ್ ಅಂದರೆ ಸಂಗ್ರಹಣೆ ಆಗೋದು, ಫಾರಿನ್ ಮ್ಯಾಟರ್ಸ್ ಅಂದರೆ ಗಲೀಜು, ಗಲೀಜು ಶರೀರದ ಒಳಗಡೆ ಸಂಗ್ರಹಣೆ ಆಗೋದೇ ಮೇನ್ ಕಾಸಸ್ ಆಫ್ ಡಿಸೀಸ್, ಅಂದರೆ ಮುಖ್ಯ ಕಾರಣ ಕಾಯಿಲೆಗಳ ಉತ್ಪತ್ತಿಗೆ, ಕಾಯಿಲೆಗಳ ಹೆಚ್ಚಳಕ್ಕೆ ಅಂತ ಅರ್ಥ. ಅದಕ್ಕೆ ಹೊಟ್ಟೆ ಸ್ವಚ್ಛವಾಗಿದ್ದರೆ ಮನುಷ್ಯ 100 ವರ್ಷ ಗಟ್ಟಿಯಾಗಿ ಬದುಕ್ತಾನೆ. ಆ ಹೊಟ್ಟೆಯನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ವಿಶೇಷವಾಗಿ ಕೆಲವೊಂದಿಷ್ಟು ಮನೆ ಮದ್ದುಗಳನ್ನು ಹೇಳ್ತೇನೆ. ಅದು ತಮ್ಮ ಪ್ರಕೃತಿಗೆ ಯಾವುದು ಹೊಂದ್ಕೊಳ್ಳುತ್ತೆ ಅದನ್ನು ತೆಗೆದುಕೊಳ್ಬೋದು. ರಾತ್ರಿ ಮಲಗುವ ಮುನ್ನ ಒಂದು 2 ಚಮಚದಷ್ಟು ಅಥವಾ 3 ಚಮಚದಷ್ಟು ಹರಳೆಣ್ಣೆಯನ್ನು ಅರ್ಧ ಗ್ಲಾಸ್ ಬಿಸಿ ನೀರಿಗೆ ಹಾಕಿ ಕುಡಿದ್ರೆ ಮಲಬದ್ಧತೆ ಗುಣ ಆಗ್ತದೆ. 3 ತಿಂಗಳವರೆಗೂ ಈ ಹರಳೆಣ್ಣೆಯನ್ನು ಇನ್ನೂ ಅದರ ಉಪಯೋಗ ಜಾಸ್ತಿಯಾಗಿ ಚೆನ್ನಾಗಿರಬೇಕು ಅಂದರೆ ಬಿಸಿ ಹಾಲಿನಲ್ಲಿ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಒಂದು 2-3 ಚಮಚ ಹರಳೆಣ್ಣೆಯನ್ನು ಹಾಕಿ ಸೇವಿಸಿದರೆ ನಿಮ್ಮ ಮಲಬದ್ಧತೆ ಸಮಸ್ಯೆ ಗುಣ ಆಗ್ತದೆ. ನಿಮಗೆ ಹಾಗೆ ಹಾಲಲ್ಲಿ ಹಾಕ್ಕೊಂಡು ಕುಡಿಲಿಕ್ಕೆ ಆಗ್ತಾಯಿಲ್ಲ ಅಂದರೆ ಮೊದಲು ಅದನ್ನು ಕುಡಿದು ಬಿಡಿ ಹರಳೆಣ್ಣೆನ, ಆಮೇಲೆ ಮೇಲೆ ಹಾಲು ಕುಡಿತಾ ಹೋಗಿ ಬಿಸಿ ಹಾಲು. ಅದ್ಭುತವಾಗಿ ಮಲಬದ್ಧತೆ 3 ತಿಂಗಳು ಸತತ ಕುಡಿದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಮಲಬದ್ಧತೆಗೆ ಅಂತ ಹೇಳ್ಬೋದು. Permanent solution. ನಾವೇನು ಮಾಡ್ತೇವೆ, ಕೆಲವೊಂದಿಷ್ಟು ಔಷಧಿಗಳನ್ನ ತೆಗೆದುಕೊಳ್ತೇವೆ, ವಿರೇಚನ ಔಷಧಿಗಳನ್ನ ತೆಗೆದುಕೊಂಡಾಗ ಅಷ್ಟೇ ರಿಸಲ್ಟ್ ಬರ್ತದೆ, ಆಮೇಲೆ ಮತ್ತೆ ಸಮಸ್ಯೆ ಹೆಚ್ಚಾಗ್ತದೆ. ಅದಕ್ಕೆ ಇದು ಕರುಳನ್ನು ಕ್ರಿಯಾಶೀಲಗೊಳಿಸುತ್ತೆ, ಕರುಳಿನಲ್ಲಾಗಿರ್ತಕ್ಕಂಥ ವಾತ ವಿಕಾರಗಳನ್ನು ಸರಿಗೊಳಿಸುತ್ತೆ, ಕರುಳಿನ ಶಕ್ತಿಯನ್ನು ವೃದ್ಧಿಗೊಳಿಸುತ್ತೆ. ಮಲಬದ್ಧತೆಗೆ ಇದು ಪರಿಹಾರ ಒದಗಿಸ್ತಕ್ಕಂಥ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ ಇದು. ಮತ್ತು ಕಟ್ಟಿಕೊಂಡಿರ್ತಕ್ಕಂಥ ಮಲ ರೇಚಕವಾಗಿ ಅದು ಸ್ವಚ್ಛ ಆಗಬೇಕು. ಮುಖ್ಯವಾಗಿ ತ್ರಂಸನ, ಭೇದನ, ಅನುಲೋಮನ, ರೇಚನ ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಅಂದರೆ ಹೊಟ್ಟೆ ಸ್ವಚ್ಛ ಮಾಡ್ತಕ್ಕಂಥ 4 ವಿಧಾನಗಳಲ್ಲಿ, 4 ವಿಭಾಗಗಳಲ್ಲಿ ವಿರೇಚನ ಔಷಧಿಗಳನ್ನ ವಿಭಾಗ ಮಾಡ್ತಾರೆ. ತ್ರಂಸನ ಔಷಧಿಗಳು, ರೇಚನ ಔಷಧಿಗಳು, ಭೇದನ ಔಷಧಿಗಳು, ಅನುಲೋಮನ ಔಷಧಿಗಳು. ಹೀಗೆ ಈ ಒಂದು ವಿರೇಚಕ ಔಷಧಿಗಳನ್ನ ಇಲ್ಲಿ ಹೆಸರಿಸ್ತಾರೆ. ಇದು ರೇಚನವಾಗಿ ಅನುಲೋಮನವಾಗಿ ಕೆಲಸ ಮಾಡತಕ್ಕಂಥದ್ದು ಅಂದರೆ ಅವಿಪತ್ತಿ ಚೂರ್ಣ ಅಂತ ಆಯುರ್ವೇದದಲ್ಲಿ ಸಿಗ್ತದೆ. ಅದನ್ನು ತೆಗೆದುಕೊಳ್ಳೋದ್ರಿಂದ ಹೊಟ್ಟೆ ಸ್ವಚ್ಛ ಆಗೋದು. 1 ಚಮಚ ರಾತ್ರಿ 1 ಗ್ಲಾಸ್ ಬಿಸಿನೀರಿನಲ್ಲಿ ತೆಗೆದುಕೊಂಡ್ರೆ ಹೊಟ್ಟೆ ಬೇಗ ಸ್ವಚ್ಛ ಆಗುತ್ತೆ, ಕ್ವಿಕ್ಕಾಗಿ ಸ್ವಚ್ಛ ಮಾಡಲಿಕ್ಕೆ. ಹಾಲು ಮತ್ತು ಹರಳೆಣ್ಣೆ ಅದು ಶಾಶ್ವತ ಪರಿಹಾರ ನಿಧಾನ ಆಗ್ತದೆ. ಆದರೆ ಕ್ವಿಕ್ಕಾಗಿ ಸ್ವಚ್ಛ ಮಾಡಬೇಕಂದ್ರೆ ಅವಿಪತ್ತಿ ಚೂರ್ಣ, ತ್ರಿಫಲ ಚೂರ್ಣ ಅಂತ ಬರ್ತದೆ. ಅದು ಕೂಡ 1 ಚಮಚ ಅಥವಾ 1.5 ಚಮಚ ಬಿಸಿನೀರಿನಲ್ಲಿ, 1 ಗ್ಲಾಸ್ ಬಿಸಿನೀರಿನಲ್ಲಿ ಸೇವಿಸಿದರೆ ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಕ್ಲೀನ್ ಆಗ್ತದೆ. ಇವಿಷ್ಟು ಹೊಟ್ಟೆಯ ಶುದ್ಧೀಕರಣ ಮಾಡತಕ್ಕಂಥ ದಿವ್ಯ ಔಷಧಿಗಳು. ಹೊಟ್ಟೆ ಶುದ್ಧವಾಗಿದ್ದರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತ ಸಪ್ತಧಾತುಗಳು ಕ್ರಿಯಾಶೀಲವಾಗಿರ್ತವೆ. ಹೊಟ್ಟೆ ಶುದ್ಧವಾಗಿದ್ದರೆ ಮನುಷ್ಯನಿಗೆ 100 ವರ್ಷ ಆಯಸ್ಸು.
ಹಾಗೂ ಗಟ್ಟಿಯಾದ ಆರೋಗ್ಯ, ಮಾನಸಿಕ ನೆಮ್ಮದಿ, ಇದೆಲ್ಲ ಅಡಗಿರ್ತಕ್ಕಂಥದ್ದು ಹೊಟ್ಟೆ ಶುದ್ಧೀಕರಣದಲ್ಲಿ. ಅದಕ್ಕೆ ನಾವು ಯೋಗ ಶಿಬಿರಗಳನ್ನ ಮಾಡ್ತೇವೆ. 5-5 ದಿವಸದ ಯೋಗ ಶಿಬಿರದಲ್ಲಿ ನಾವು ಮುಖ್ಯವಾಗಿ ಹೊಟ್ಟೆ ಶುದ್ಧೀಕರಣನೇ ಮಾಡಿಸ್ತೇವೆ. ಕುಂಜಲಿ ಕ್ರಿಯೆ ಹಾಗೂ ಕೆಲವೊಂದಿಷ್ಟು ಶಂಖ ಪ್ರಕ್ಷಾಳನ ಕ್ರಿಯೆ ಇವನ್ನೆಲ್ಲ ಮಾಡಿಸ್ತೇವೆ. ಈ ಕ್ರಿಯೆಗಳನ್ನ ಮಾಡಿಸೋದ್ರ ಮೂಲಕ ಹೊಟ್ಟೆ ಸ್ವಚ್ಛ ಮಾಡಿದಾಗ ಅವ್ರಿಗೆ ಏನೇನೇನೇನೋ ದೊಡ್ಡ ದೊಡ್ಡ ಸಮಸ್ಯೆಗಳಿರ್ತವೆ, BP, sugar, thyroid. ಆ ಹೊಟ್ಟೆ ಸ್ವಚ್ಛ ಆಗ್ತಾ ಆಗ್ತಾನೆ ಆ ರೋಗಗಳು ನಾರ್ಮಲಾಗಿ ಅಲ್ಲಿ ಔಷಧಿನೇ ಬಿಟ್ಬಿಡ್ತಾರೆ 5 ದಿವಸಕ್ಕೆ ಅವ್ರು ಕೆಲವರು. ಅದಕ್ಕೆ ಯೋಗದಲ್ಲಿ ಮುಖ್ಯವಾಗಿ ಏನು ಬರ್ತದಂದರೆ ಷಟ್ಕ್ರಿಯೆಗಳು ಬರ್ತವೆ. ದೌತಿ, ನೇತಿ, ಕಪಾಲಭಾತಿ, ತ್ರಾಟಕ, ನೌಲಿ, ಬಸ್ತಿ ಅಂತೇಳಿ. ಅವು ಶರೀರ ಶುದ್ಧೀಕರಣನೇ ಹೇಳ್ತವೆ. ಆಯುರ್ವೇದದಲ್ಲಿ ಪಂಚಕರ್ಮ ಬರ್ತದೆ, ವಮನ, ವಿರೇಚನ, ಬಸ್ತಿ, ರಕ್ತ ಮೋಕ್ಷಣ, ನಸ್ಯ ಅಂಥೇಳಿ. ಅವು ಕೂಡ ಶೋಧನ ಚಿಕಿತ್ಸೆಯನ್ನು ಹೇಳ್ತವೆ, ಶುದ್ಧೀಕರಣವನ್ನೇ ಹೇಳ್ತವೆ. ಮುಖ್ಯವಾಗಿ ವಮನ ವಿರೇಚನ ಅಂತ, ವಿರೇಚನ ಅಂತೂ ಕರುಳಿನ ಶುದ್ಧೀಕರಣ, ಜಠರ ಶುದ್ಧೀಕರಣದಲ್ಲಿ ಪ್ರಧಾನ ಚಿಕಿತ್ಸೆ ಅಂತ ಹೇಳ್ಬೋದು ವಿರೇಚನ ಚಿಕಿತ್ಸೆ. ನೀವು ಮನೇಲಿ ಈ ಥರ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಮಾತ್ರ ಕ್ರೂರ ಕೋಷ್ಠ ಇತ್ತು ಅಂತ ಹೇಳಿದ್ರೆ ಪಂಚಕರ್ಮ ಚಿಕಿತ್ಸೆ ಅಗತ್ಯ ಬೀಳ್ತದೆ. ಪಂಚಕರ್ಮ ತೆಗೆದುಕೊಂಡ್ರೆ ನಿಮಗೆ ಆ ಸಮಸ್ಯೆನ ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಶರೀರದಲ್ಲಿ ಸೃಷ್ಟಿಯಾಗ್ತದೆ. ಯಾಕಂದರೆ ಅಲ್ಲಿ ದೀಪನ, ಪಾಚನ, ಸ್ನೇಹಪಾನ, ಸ್ನೇಹನ ಸ್ವೇದನ ಮತ್ತು ವಿರೇಚನ ಅಂತಕ್ಕಂಥ ಚಿಕಿತ್ಸೆಗಳನ್ನು ಮಾಡಲಾಗ್ತದೆ. ಹೀಗೆ ಪೂರ್ವಕರ್ಮ, ಪ್ರಧಾನ ಕರ್ಮಗಳನ್ನು ಸರಿಯಾಗಿ ನಾವು ಮಾಡಿದ್ದೆ ಅದರಲ್ಲಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಟಾಕ್ಸಿನ್ ಸಂಪೂರ್ಣವಾಗಿ ಏನಾಗ್ತದೆ, ಶುದ್ಧವಾಗ್ತಾ ಬರ್ತದೆ. ಶುದ್ಧೀಕರಣ ಆಗಬೇಕು. ಹೊಟ್ಟೆ ಶುದ್ಧ ಇದ್ದರೆ ಜೀವನದಲ್ಲಿ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯ ಗಟ್ಟಿಗೊಳ್ತದೆ. ಹೊಟ್ಟೆ ಬಹಳ ಮುಖ್ಯ ಮನುಷ್ಯನಲ್ಲಿ. ಹೊಟ್ಟೆ ಕೆಡ್ತು, ಮನಸ್ಸು ಕೆಡ್ತು, ಭಾವನೆಗಳು ಕೆಡ್ತವೆ, ದೇಹನೂ ಕೆಡ್ತವೆ. ಅದಕ್ಕೆ ಇದೇನಿದೆಯಲ್ಲ, ಇದು ಒಡಲ ಸಂಗಮ. ಇದು ಯಾವತ್ತು ಏನಾಗಬಾರ್ದು, ಕೆಡಬಾರ್ದು. ಈ ಒಡಲ ಸಂಗಮವೇ ಕೂಡಲ ಸಂಗಮ ಆಗಬೇಕು. ಈ ಒಡಲ ಸಂಗಮವೇ ಏನಾಗಬೇಕು, ಇದು ಪೇಟೋಬ ಇದೆಲ್ಲ, ಈ ಪೇಟೋಬಾನೇ ವಿಠೋಬ ಆಗಬೇಕು. ಇದೇ ಕೂಡಲ ಸಂಗಮ ಆಗಬೇಕು. ಇದುವೇ ದಾರ್ಶನಿಕ ಪುಣ್ಯಕ್ಷೇತ್ರ ಆಗಬೇಕು. ಇದು ಕ್ಷೇತ್ರ ಆಗಬೇಕು. ಇದು ಹಾಳಾಗಿರ್ತಕ್ಕಂಥ ಒಂದು ಬೀಡ ಆಗಬಾರ್ದು, ಹಾಳಾಗಿರ್ತಕ್ಕಂಥ ಒಂದು ಕೊಂಪೆ ಆಗಬಾರ್ದು. ಇದು ಹೊಟ್ಟೆ ಹಾಳು ಕೊಂಪೆ ಆಗಿದೆ. ಏನೇನೇನೇನೋ ತುಂಬಿ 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 ಹೊಟ್ಟೆನ ಡಸ್ಟ್ಬಿನ್ ಮಾಡ್ಕೊಂಡಿದೆ. ಅದಕ್ಕೆ ಹೊಟ್ಟೆ ಸ್ವಚ್ಛ ಮಾಡಿಕೊಂಡ್ರೆ ಎಲ್ಲ ರೋಗಗಳಿಗೆ ಪರಿಹಾರ. ಅದಕ್ಕೆ ನಾವು ಆ ಒಂದು 5 ದಿವಸದ ಯೋಗ ಶಿಬಿರದಲ್ಲಿ ಮುಖ್ಯವಾಗಿ ನಾವೇನು ಮಾಡ್ತೇವೆ, ಹೊಟ್ಟೆ ಸ್ವಚ್ಛ ಮಾಡಿಸ್ತೇವೆ. ತಾವು ಆ ಶಿಬಿರಗಳಿಗೆ ಹಾಜರಾಗಬೇಕು ಅಂದರೆ ಮೊದಲೇ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಆ ಶಿಬಿರದಲ್ಲಿ ತಾವು ಪಾಲ್ಗೊಳ್ಬೋದು. ನೇರವಾಗಿ ನಮ್ಮ ಜೊತೆಗೆ ನೀವು 5 ದಿವಸ ನಿಮ್ದು ಏನೇ ಸಮಸ್ಯೆಗಳಿದ್ರು ಕೇಳಿ ಅದಕ್ಕೆ ಪರಿಹಾರ ಮಾರ್ಗವನ್ನು ಕೂಡ ತಿಳ್ಕೊಳ್ಬೋದು. ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯೋಗದಲ್ಲಿ ಪರಿಹಾರ ಅಂತ ಹೇಳಿದೆ, ಅದನ್ನು ಮರೆತೇ ಹೋದೆ. ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸ್ಪರ್ಶ ಮಾಡಿದಾಗ ಅಪಾನ ಮುದ್ರೆ ಆಗುತ್ತೆ. ಈ ಮುದ್ರೆಯಲ್ಲಿ ಕಪಾಲಭಾತಿ ಮಾಡೋದು. ಅಪಾನ ಮುದ್ರೆನ ಎಲ್ಲಿ ಬೇಕಲ್ಲಿ ನೀವು ಬಸ್ಸಲ್ಲಿ ಕೂತ್ಕೊಂಡಾಗ, ಆಫೀಸಲ್ಲಿ ಕೂತ್ಕೊಂಡಾಗ, ಎಲ್ಲಾದರೂ ಟ್ರಾವೆಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ಯಾವಾಗ ಬೇಕಾದ್ರೆ ಈ ಮುದ್ರೆ ಮಾಡ್ಬೋದು. ಇದು ಬಹಳ ಒಳ್ಳೆಯದು. ಆದರೆ ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು, ಯಾಕಂದರೆ ಅಬಾರ್ಷನ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ಈ ಮುದ್ರೆಯನ್ನು ಮಾಡಬೇಕು. ಗರ್ಭಿಣಿ ಸ್ತ್ರೀಯರು ಮಾಡಬೇಕಂದ್ರೆ 8 ತಿಂಗಳ ಮುಗಿದ ಮೇಲೆ 9ನೇ ತಿಂಗಳಿಗೆ ಪ್ರಾರಂಭ ಆದಮೇಲೆ ಮಾಡ್ಬೋದು. ಇದು ಶರೀರದ ಮಲ ಸ್ವಚ್ಛ ಮಾಡ್ತಕ್ಕಂಥ ಒಂದು ಮುದ್ರೆ. ಇದು ಶರೀರ ಶುದ್ಧಿ ಮಾಡ್ತಕ್ಕಂಥ ಮುದ್ರೆ. ಭಾಳ ಬೇಗ ಇದರಿಂದ ಶರೀರ ಸ್ವಚ್ಛ ಆಗ್ತದೆ. ಡಯಾಬಿಟಿಸು ಇದರಿಂದ ನಿವಾರಣೆ ಆಗ್ತದೆ. ಬೆವರು, ಮೂತ್ರ, ಮಲ ವಿಸರ್ಜನೆ ಸ್ವಚ್ಛ ಆಗ್ತದೆ. ಶರೀರದಲ್ಲಿ ಇರ್ತಕ್ಕಂಥ ಅವೆಲ್ಲ ಮಲಗಳು ಸ್ವಚ್ಛಾಗಿ ಹೊರಗೆ ಹೋಗ್ತವೆ ಈ ಅಪಾನ ಮುದ್ರೆಯಿಂದ. ಇದರಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕಪಾಲಭಾತಿ, ಇದೇ ಮುದ್ರೆಯಲ್ಲಿ ನಾಡಿ ಶುದ್ಧಿ, ಇದೇ ಮುದ್ರೆಯಲ್ಲಿ ಭ್ರಾಮರಿ ಪ್ರಾಣಾಯಾಮ. ಹೀಗೆ ಈ ಪ್ರಾಣಾಯಾಮಗಳನ್ನ ಮಾಡಬೇಕು. ಪ್ರತಿದಿನ ಒಂದು ಅರ್ಧ ಗಂಟೆ ಕಪಾಲಭಾತಿ ಮಾಡಿ ನೀವು ನಿಮ್ಮ ಮಲಬದ್ಧತೆ ಇದ್ದರೆ ಕೇಳಿ ನೀವು ಕಪಾಲಭಾತಿ, ನಾಡಿ ಶೋಧನ ಒಂದು 15 ನಿಮಿಷ, ಭ್ರಾಮರಿ ಒಂದು 15 ನಿಮಿಷ, ಅಥವಾ ಕನಿಷ್ಠ ಪಕ್ಷ 5 ನಿಮಿಷ ಭ್ರಾಮರಿ ಪ್ರಾಣಾಯಾಮ, ಕೊನೆಗೆ ಉಜ್ಜಾಯಿ ಪ್ರಾಣಾಯಾಮನ ಕೂಡ ಮಾಡ್ಬೋದು. ಉಸಿರನ್ನ ಗಂಟಲ ಮೂಲಕ ತಗೊಂಡು ಒಳಗಡೆ ಹೋಲ್ಡ್ ಮಾಡಿ, ಗದ್ದವನ್ನು ಎದೆಗೆ ಸ್ಪರ್ಶ ಮಾಡಿ ನಿಲ್ಲಿಸಿ, ಮತ್ತೆ ಎಡಗಡೆ ಉಸಿರು ಬಿಡೋದು, ಉಜ್ಜಾಯಿ ಪ್ರಾಣಾಯಾಮ. ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದು ಶರೀರದಲ್ಲಿ ತುಂಬ್ತದೆ. ಅದಕ್ಕೆ ಆತ್ಮೀಯರೇ, ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ತಿಳ್ಕೊಳ್ಳದೆ ಇದ್ದರೆ ಜೀವನದಲ್ಲಿ ಭಾಳ ಒದ್ದಾಡಬೇಕಾಗ್ತದೆ. ದುಡಿಮೆಯ ದುಡ್ಡು ನಮ್ಮ ಆರೋಗ್ಯಕ್ಕೆ, ನಮ್ಮ ಔಷಧಿಗಳಿಗೆ ಖರ್ಚಾಗಿ ವ್ಯರ್ಥ ಆಗಬಾರ್ದು. ಆರೋಗ್ಯ ನಮ್ಮ ಗುಟ್ಟು, ನಮ್ಮ ಶಕ್ತಿ, ನಮ್ಮ ಮೂಲ ಅದು ಸ್ವಾತಂತ್ರ್ಯ, ಅದು ನಮ್ಮ ಮೂಲ ಹಕ್ಕದು. ಅದನ್ನು ನಾವು ಪಡ್ಕೊಳ್ಬೇಕು. ಯಾವ್ದಾದ್ರು ಪ್ರಾಣಿ ಪಕ್ಷಿಗಳು ನೋಡಿ, ಸಾಯೋವರೆಗೂ ಅದೇನು ಮಾಡ್ತದೆ, ತನ್ನ ಆಹಾರ ತಾನೇ ಹುಡುಕೊಂಡು ತಿಂದು ಸ್ವಾವಲಂಬಿಯಾಗಿ ಸಾಯ್ತದೆ. ನಾವು ಹಂಗಲ್ಲ, 45 ವರ್ಷ ಆದರೆ ಬೆಡ್ ರಿಡನ್ ಆಗಿ ಬೇರೆಯವ್ರ ಕೈಯಲ್ಲಿ ಮಲಮೂತ್ರಗಳನ್ನು ಸ್ವಚ್ಛ ಮಾಡಿಸ್ಕೊಂಡು ಒದ್ದಾಡಿ ಆ ನರಕ ಯಾತನೆ ಅನುಭವಿಸಿ, ಹಂಗಾಗಬಾರ್ದಂದರೆ ಯೋಗ, ಪ್ರಾಣಾಯಾಮ ಇವೆಲ್ಲ ನೀವು ತಿಳ್ಕೊಳ್ಬೇಕು. ಇದನ್ನು ಪ್ರಸಾರ ಮಾಡೋದೇ ನಮ್ಮ ಉದ್ದೇಶ. ಅದಕ್ಕೆ ತಮ್ಮ ಸಹಕಾರ ಬೇಕು. ತಮ್ಮ ಸಹಕಾರ ಏನು? ಈ ವಿಡಿಯೋ ಎಲ್ಲರಿಗೂ ಕಳಿಸೋದು, ಈ ಚಾನಲನ್ನು ಹೆಚ್ಚು ಪ್ರಸಾರ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಇದು ನಿಮ್ಮ ಸಹಕಾರ. ಈ ಮಾಹಿತಿಯನ್ನು ಮತ್ತೆ ಮತ್ತೆ ಹೇಳ್ತೇನೆ, ಸಾಧ್ಯವಾದಷ್ಟು ಎಲ್ಲರಿಗೂ ಹಂಚಿಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.